ಒಬ್ಬನ ಹತ್ರ 12 ಕಾರ್ಗಳಿದೆ. 3 ಕೋಟಿ ಕಾರ್ ಎತ್ಕೊಂಡ್ ಬಂದಿದ್ದೀವಿ. ಕಿಡ್ನಾಪ್ ಮಾಡಿದ್ರೆ 30-40 ಲಕ್ಷ ಆರಾಮಾಗಿ ಸಿಗುತ್ತೆ.
7518 ನಂಬರ್ ಲಾಸ್ಟ್ ಮಾರ್ತಾ ಇದ್ದಾನೆ.
ಯಾರ್ಯಾರ ಹತ್ರ ಯಾವ್ಯಾವ ಕಾರ್ ಇದೆ?
ಲೇ ಬಟ್ಟೆತವ, ಯಾರಲ್ಲ ನೀವು?
ಸ್ನೇಹಿತರು ಸ್ನೇಹಿತರು ಸ್ನೇಹಿತರು.
ಒಂದೇ ಒಂದು ಟೀಮು ಟಿಕ್ ಟಾಕ್ ಟೈಮ್ ಅಂತ ಇರೋದಂದ್ರೆ teamkuchiku.
ನಮ್ಮೆಲ್ಲರ ಹತ್ರನೂ ಒಂದೊಂದು ಎರಡೆರಡು ಕಾರ್ ಇದೆ. ಬಿಲ್ಡಪ್ ತಗೊಳ್ಳೋಣ ಅಂತ ಈ vlog ಮಾಡ್ತಾ ಇಲ್ಲ. ಹೇ ಹಾಯ್ ಹಲೋ ನಮಸ್ಕಾರ ಕರ್ನಾಟಕ. ಏನಪ್ಪ ವಿಷಯ ಅಂತಂದರೆ, ನನ್ನ ಒಬ್ಬನ ಹತ್ರ 12 ಕಾರ್ಗಳಿದೆ. 12 ಕಾರ್ ನನ್ನ ಒಬ್ಬನ ಹತ್ರ ಅಂತ ಅನ್ಕೊಳಕೋಬೇಡಿ, ನಮ್ಮ ಟೀಮ್ ಹತ್ರ ಯಾರ ಹತ್ರನೂ ಒಂದು Cycle ಇರಲಿಲ್ಲ.
ಎಂತದು ಇಲ್ಲ.
ಓಕೆನಾ, ಒಂದು Cycle ಇರಲಿಲ್ಲ. ಇವಾಗ ಪ್ರತಿಯೊಬ್ಬರ ಹತ್ರನೂ ಒಂದೊಂದು ಕಾರ್ ಇದೆ ಅಂತಂದರೆ ಯಾವ ಥರ ಹಾರ್ಡ್ ವರ್ಕ್ ಹಾಕಿದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಇನ್ನೊಂದು, ಯಾರ್ಯಾರ ಹತ್ರ ಯಾವ್ಯಾವ ಕಾರ್ ಇದೆ, ಆ 12 ಕಾರ್ನ ನಿಮ್ಗೆ ತೋರಿಸ್ತೀನಿ ಬನ್ನಿ. ವಿನಯ್ ಗುರುರಾಜ. ಆ್ಯಕ್ಚುಲಿ ನಿಮಗೆ ಗೊತ್ತಿರೋಂಗೆ ನಾನೇ ಇವರು ವೀಡಿಯೋ ಮಾಡಿರೋದು 1000ಕ್ಕೆ ಒಂದೋ ಎರಡು. ಬಟ್ ಸ್ಯಾಟರ್ಡೆ ಸಂಡೇ ನಾವು ಇಬ್ಬರು ಮೀಟ್ ಆಗ್ತೀವಿ, because ಅವರು IT ಕಂಪ್ನಿಲಿ ವರ್ಕ್ ಮಾಡ್ಕೊಂಡು ಆ ಫ್ರೀ ಟೈಮಲ್ಲಿ ನಮ್ಮ ಜೊತೆ ಇರ್ತಾರೆ. ಬ್ರೋ, ನಮ್ಮ ಟೀಮ್ ಬಗ್ಗೆ ಏನನ್ಸುತ್ತೆ?
ಅವನ್ ತುಂಬ ಟೀಮ್ಗಳಾಯಿತು ಈ ರೀಲ್ಸ್ ಮಾಡೋದು, ರೀಲ್ಸಿಂದ ಟಿಕ್ ಟಾಕಿಂದ. ಒಂದೇ ಒಂದು ಟೀಮು ಟಿಕ್ ಟಾಕ್ ಟೈಮ್ ಅಂತ ಇರೋದಂದರೆ teamkuchiku. ಅದಕ್ಕೆ ಕಾರಣ ನಮ್ಮ ಡಚ್ಚು ಅವರು ಮತ್ತು ಅವ್ರ ದೋಸ್ತು ವೈಕೆ ಅವರು. ಇದೇ ಥರ ಬೆಳಿತೀರಿ ಬ್ರೋ, ನಾವೆಲ್ಲ ಜೊತೆ ಇರ್ತೀವಿ.
ಖಂಡಿತ ಖಂಡಿತ.
ಓಕೆ.
ಆ್ಯಂಡ್ ಇವಾಗ ನಮ್ಮ ಟೀಮಿನ ಮೇನ್ ಮುಖ್ಯಸ್ಥರಾದಂತಹ ವೈಕೆ ಅವ್ರ ಹತ್ರ ಹೋಗ್ತಿದ್ದೀವಿ. ನಮ್ಮ ಟೀಮ್ಗೆ ಇವರೇ ಮೇನ್ ಹೆಡ್ಡು, ಸೀನಿಯರ್ ಸಿಟಿಸನ್ ಥರ. ಏನು ಗೊತ್ತಾ, ನಾವು ಟಿಕ್ ಟಾಕಲ್ಲಿ ವಿಡಿಯೋ ಸ್ಟಾರ್ಟ್ ಮಾಡಿದಾಗ ನನ್ನ ಹತ್ರ ಒಂದು ಸ್ಪೆಂಡರ್ ಬೈಕ್ ಇತ್ತು. ನಮ್ಮ ಟೀಮ್ಗೆಲ್ಲ ಒಬ್ಬರೇ ಒಬ್ಬರ ಹತ್ರ ಕಾರ್ ಇದ್ದಿದ್ದು, ಅದು ಮಿಸ್ಟರ್ ವೈಕೆ ಅವ್ರ ಹತ್ರ. ಇದೊಂದು ಕಾರ್ಗೆ ನಾವು ಎಷ್ಟು ಕಷ್ಟಪಟ್ಟಿದ್ದೀವಿ ಅಂತ ಗೊತ್ತಿಲ್ಲ. ಆ್ಯಂಡ್ ನಮ್ಮ ಟೀಮಲ್ಲಿ ಒಂದು ಕಾರ್ ಐತೆ ಅಂತಂದ್ರೆ ನಮಗೆ ವಿಡಿಯೋ ಮಾಡ್ಬೇಕಂತ ಬ್ಯಾಕ್ಗ್ರೌಂಡ್ ಇದ್ದಿದ್ದೇ ಇದೊಂದೇ ಒಂದು ಕಾರು. ಇವಾಗ ಇಲ್ಲೊಂದು 12 12 ಕಾರ್ ನಿಂತೈತೆ. ಬಟ್ ಇವಾಗ ಈ ಕಾರ್ನ ಇವ್ರು ಹೆಂಗೆ ಅಸಹ್ಯವಾಗಿ ಇಟ್ಕೊಂಡವ್ರು ಅಂತ
ಏಯ್ ಬಿಡ ಓಲಿ.
ಕಾರ್ನ ಇವರು
ಗೂಡ್ಸ್
ಚಪ್ಪಲಿ ಬಾಕ್ಸು
ಕಷ್ಟ ಪಡ್ತಾ ಇರೋದು ಹಾರ್ಡ್ ವರ್ಕ್ ಅದು.
ಹಾರ್ಡ್ ವರ್ಕ್ ಅಲ್ಲ, ದುಡ್ಡು ಉಳಿಸ್ಬೇಕಂದ್ಬಿಟ್ಟು ಸಾಫ್ಟ್ ವರ್ಕ್.
ಮತ್ತಿನ್ನೇನು?
ಯಾಕೆ ಹೇಳು, ಇದನ್ನೇನಾದ್ರು ಟೈಲ್ಸ್ನೆಲ್ಲ ನೀನು ಅಂಗಡಿ ಕೊಡೋ ದುಡ್ಡು.
ಹಾ, ಅದು ರಿಟರ್ನ್ ಕೊಡ್ತಾ ಇರೋದು ಮಗ.
ಯಾವ ಬೋಳಿ ಮಗ ಹೇಳಿದರಿ?
ಆ್ಯಕ್ಚುಲಿ ನಮ್ಮ ಟೀಮಲ್ಲಿ ನಮ್ಮ ವೈಕೆ ಅವ್ರದ್ದು ಫಸ್ಟು ಕಾರ್ ಇದ್ದಿದ್ದು. ಆ್ಯಂಡ್ ಅದೊಂದು ಕಾರಲ್ಲಿ ನಾವು ಕುತ್ಕೋಬೇಕಂದ್ರೆ ಪುಣ್ಯ ಮಾಡಿರ್ತಿದ್ವಿ. ಆ್ಯಂಡ್ ಸೆಕೆಂಡ್ ಇವಾಗ ಯಾರ ಹತ್ರ ಅಂತ ನಾವು ತೋರಿಸ್ತಿದೀವಿ ಅಂದ್ರೆ, ರೀಸೆಂಟಾಗಿ ಕಾರ್ ತಗೊಂಡಿದ್ದಾರೆ. ಇವ್ರಿಗೆ ಕಾರ್ ಓಡ್ಸಕ್ ಬರಲ್ಲ, ಕಾರ್ ಓಡ್ಸಕ್ ಡ್ರೈವರ್ ಇಟ್ಕೊಂಡವ್ರೆ.
ಡ್ರೈವರ್.
ನಮಗೆ ಸ್ವಾಭಿಮಾನ ಇದೆ.
ಡ್ರೈವರ್ ಇಟ್ಕೊಂಡವ್ರೆ ಅಂತಂದ್ರೆ ಕಾರ್ ಓಡ್ಸಕ್ ಬರಲ್ಲ ಅಂತ ಈ ಕಾರ್ನ ಹಿಂದೆ ರಿವರ್ಸ್ ಹಾಕಿ ನಿಲ್ಸೋದಿಕ್ಕೆ ಪಾಪ ಎಷ್ಟು ಕಷ್ಟಪಟ್ರು ಅಂತಂದ್ರೆ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ರವಿ ಕಾರು ತಗೊಂಡ್ರೆ 14 ಲಕ್ಷ ರೂಪಾಯಿಗೆ 4,80,000 ರೂಪಾಯಿ ಆಕ್ಸೆಸರೀಸ್ ಹಾಕ್ಸಿದಾನೆ. ಎರಡ್ ಸಲ ಆಕ್ಸಿಡೆಂಟ್ ಆಗಿದೆ ಕಾರ್.
ಕಾರ್ ಸೇಲ್ಗೆ ಇಕ್ಕಿದ್ದಾನೆ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
4 ಸಾರಿ ಆಕ್ಸಿಡೆಂಟ್ ಆಗಿದೆ. ಈ ಕಾರ್ನ ಯಾರು ತಗೋಬೇಡಿ. 7518 ನಂಬರ್ ಲಾಸ್ಟ್. ಮಾರ್ತಾ ಇದ್ದಾನೆ.
ಮಾಡ್ತಿದ್ದಾನೆ.
ಅವ್ರೇನ್ ಸುಮ್ಮನಿರಕ್ಕಾಗಲ್ವೇನ್ರಿ ಅವ್ರಿಗೆ?
ಕಾರ್ ತಗೊಂಡಿದ್ದೀರಲ್ಲ, ನಿಮ್ ಫೀಲ್ ಏನ್ ಅನಿಸ್ತಿದೆ?
ತುಂಬಾ ಚೆನ್ನಾಗಿ ಅನಿಸ್ತಾ ಇದೆ. ಕಷ್ಟಪಟ್ಟು ತಗೊಂಡಿರೋದು, ಇಷ್ಟಪಟ್ಟು ತಗೊಂಡಿರೋದು.
ಉದಯರಂಗ ಬಸ್ ನೋಡಿದೀರಾ? ಸೇಮ್ ಕುತ್ಕೊಂಡ್ರೆ ಹಂಗೆ ಇರುತ್ತೆ.
ಹಾಗೆ ಜಾತ್ರೆ ಜಾತ್ರೆ ನಮ್ ಕಡೆ ಜಾತ್ರೆ ಅಂತಾರೆ ಅದನ್ನ. ಅಂಡ್ ಇನ್ನೊಬ್ರು ಇಂಟ್ರೊಡಕ್ಷನ್ ಕೊಡ್ತೀವಿ, ಮಿಸ್ಟರ್ ಸೂಪರ್ ಸಂಗು ಅವರು.
ಅಪ್ಪಿ ಪ್ಯಾಂಟ್ ಮೇಲೆ ಹೇಳ್ಕೊ.
ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
ಇನ್ನೊಂದೇನಂತಂದ್ರೆ ಗುರು, ತಿಳ್ಕೊಳ್ಳಿ, ಫಸ್ಟ್ ತಿಳ್ಕೊಬಿಡಿ. ಈ ಕಾರ್ ಜೊತೆ ಫಸ್ಟ್ ಓಪನಿಂಗ್ ಅಲ್ಲಿ ಫೋಟೋ ತಗೋಬಿಟ್ಟಿದೆ, ಅವೆಲ್ಲ ಟ್ರೋಲ್ ಆಗ್ಬಿಟ್ಟಿದ್ದು. ದಚ್ಚು ಅವರು ಹೊಸ ಕಾರ್ ತಗೊಂಡಿದ್ದಾರೆ ಅಂತ. ದೇವ್ರಣ್ಣ ನಮ್ಮ ಅಪ್ಪನ ನಮ್ದೆಲ್ಲ ಇವ್ರದೇನೆ ಕಾರು. ಆಮೇಲೆ ಆ ಪೋಸ್ಟ್ ನೋಡಿದಾಗ ನನ್ನ ಜೊತೆ ಮಾತಾಡಿರ್ಲಿಲ್ಲ, ಹೆಸರು ನಿಂದು ಬಸರು ನಂದು ಅನ್ನೋ ತರ ಆಗ್ಬಿಟ್ಟಿದ್ರು.
ನಮಗೆ ಸ್ವಾಭಿಮಾನ ಇದೆ.
ಕರು ತಗೊಂಡಿದ್ದೀರಾ, ಇದ್ರ ಬಗ್ಗೆ ನಿಮ್ಮ ಫೀಲ್?
ಆ್ಯಕ್ಚುಲಿ ನಾನೊಂದು ಡ್ರೀಮ್ ಇದು ತಗೋಬೇಕಂತ. ಮುಂಚೆ ಬೈಕಲ್ಲೆಲ್ಲ ಅಡ್ಡಾಡ್ತಿದ್ದೆ, ನಡ್ಕೊಂಡು ಅಡ್ಡಾಡ್ತಿದ್ದೆ, ಆಮೇಲೆ ಬೈಕಲ್ಲಿ ಅಡ್ಡಾಡಿದೆ, ಇವಾಗ ಕಾರಲ್ಲಿ ಅಡ್ಡಾಡ್ತಿದ್ದೀನಿ. ಅದೇ ಸಿಕ್ಕಾಪಟ್ಟೆ ಖುಷಿ. ಅದು ಸ್ವಂತ ದುಡ್ಡಲ್ಲಿ ತೊಗೊಂಡಿದ್ದೀನಲ್ಲ, ಅದು ಇನ್ನೂ ಖುಷಿ, ಹೈಯೇ ಬೇರೆ.
ಟೀಮಲ್ಲಿ ಸೇರಿದಾಗ ಅವನು ಬಸ್ಸಲ್ಲಿ ಓಡಾಡ್ತಿದ್ದ, ಆಮೇಲೆ ಬೈಕ್ ತಗೊಂಡ R15, ಇವಾಗ ಕಾರ್ ತಗೊಂಡವನೆ.
ನಮಗೆಲ್ಲ ಗೊತ್ತಾಗೋಯ್ತು.
ಎಲ್ಲ ಟೀಮ್ ಹಾರ್ಡ್ ವರ್ಕ್. ಆಕ್ಚುಲಿ ನಾವು ಇಲ್ಲಿ ಟೀಮ್ ಅಂತ ಬಂತು ಅಂತಂದಾಗ ನಾನು ಒಬ್ಬನೇ ಅಲ್ಲ, ಎಲ್ಲರೂ ಸೇರಿ ಟೀಮು. ಇಲ್ಲಿ ನಾನು ದೊಡ್ಡದು, ಇವ್ನು ದೊಡ್ಡದು, ಇವ್ನು ಮತ್ತೆ ಕೇಳೋದು ಅನ್ನೋದು ನಮ್ಮ ಟೀಮಲ್ಲಿ ಇಲ್ವೇ ಇಲ್ಲ. ಇಲ್ಲಿ ಎಲ್ಲರೂ ದೊಡ್ಡವರು, ಎಲ್ಲರ ಮಾತನ್ನ ಎಲ್ಲರೂ ಕೇಳ್ತೀವಿ, ಯಾವ್ದು ಸರಿಯಾಗಿರುತ್ತೋ ಆ ಕೆಲಸನ ಎಲ್ಲರೂ ಮಾಡ್ತೀವಿ. ನಮ್ಮ ಟೀಮಲ್ಲಿ ಇವರೊಬ್ರು ಟಾಟಾ ಬಿಜೆ ಮಕ್ಕಳು ಗೋಲ್ಡ್. ಇವಾಗ ನೋಡ್ರಿ, ಆಕ್ಚುಲಿ ಗೋಲ್ಡ್ಗಳೆಲ್ಲ ಹಾಕೊಂಡು ಗೋಲ್ಡ್ ಪವನ್. ನಮ್ಮ ಟೀಮ್ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ನಮ್ಗೆ ಒಂದು ಈ teamkuchiku ಅಂತ ಏನ್ ಹೆಸರಿಟ್ಟಿದ್ದಾರೆ, ಈ teamkuchiku ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ನಾವು ಆ teamkuchiku ಜೊತೆ ಸೇರ್ಕೊಂಡು ನಾವು ಒಬ್ಬ ಕುಚುಕು ಆಗ್ಬಿಟ್ಟಿದೀವಿ.
ಎಂತ ಮಾತು ಪವನ ಪವನ ಇವ್ರದ್ದೇನ್ ಗೊತ್ತಾ ಸ್ಪೆಷಲ್ ಮ್ಯಾಟ್ರು ಅಂತಂದ್ರೆ, ಇವ್ರನ್ನೆಲ್ಲ ಒಂದು ಹಬ್ಬ ಅಂದ್ರೆ ಕಿಡ್ನಾಪ್ ಮಾಡಿದ್ರೆ ಒಂದು 30 ಲಕ್ಷ, 30-40 ಲಕ್ಷ ಆರಾಮಾಗಿ ಸಿಗುತ್ತೆ. ಅಂಡ್ ನಮ್ಮ ಟೀಮಲ್ಲಿ ಇನ್ನೊಂದು ಲಕ್ಸುರಿ ಕಾರು ಆಡಿ Q5. ಒಂದು ಸತಿ ಒಂದು ಟೀ ಕುಡಿಯೋದಕ್ಕೆ, ಇದೇ ರೋಡಲ್ಲಿ ಒಂದು ಟೀ ಕುಡಿಯೋದಕ್ಕೆ ಹಬ್ಬ ಹಬ್ಬ ಅಂದ್ರೆ ನಾವು 3 ಕೋಟಿ ಕಾರ್ ಎತ್ಕೊಂಡ್ ಬಂದಿದ್ದೀವಿ. ಬ್ರೋ, ಅವತ್ತು 3 ಕೋಟಿ ಕಾರ್ ಇರ್ಲಿಲ್ವಾ? 3 ಕೋಟಿಗೂ ಜಾಸ್ತಿ ಕಾರು ಈ ರೋಡಲ್ಲಿ ಓಡಾಡಿತ್ತು ಜಸ್ಟ್ 10 ರೂಪಾಯಿ ಟೀ ಕುಡಿಯೋದಕ್ಕೆ. ಇದನ್ನೆಲ್ಲ ಹಾರ್ಡ್ ವರ್ಕ್ ಅಂತಾರೆ. ನಮ್ಮ ಬಳ್ಳಾರಿಯ ಅಂತಂತ ಜಾನ್ ಸಮೀರ್ ಅಂತ, ಓಕೆನಾ? ಹಾಂ, ಒಂದು ಫೋಟೋ ತೆಗೆದ್ಬಿಡಿ. ಹಾಂ, ಇವರು 18.5 ಲಕ್ಷ ಕೊಟ್ಟು ಕಾರ್ ತಗೊಂಡಿದ್ದಾರೆ. EMI ತಾನೆ?
100%.
100%. ನಿಮ್ಮ ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಹೇಳ್ತೀರಾ ಸರ್?
ಸದಾ ನಿಮ್ಮ ಪ್ರೀತಿ ನಮ್ಮ ಮೇಲಿರಲಿ, dachhudivu channel ಮೇಲಿರಲಿ. ಸಪೋರ್ಟ್ ಮಾಡಿ, ಶೇರ್ ಮಾಡಿ. Thank you, love you all, love you all.
ನಾನು ಹೊಸದಾಗಿ ಬ್ಲಾಗ್ ಮಾಡ್ತಾ ಇರಲಿಲ್ಲ, ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ದಯವಿಟ್ಟು ದಯವಿಟ್ಟು ಸಪೋರ್ಟ್ ಮಾಡಿ. ನಿಮಗೆ ಡಿಫ್ರೆಂಟ್ ಒಂದು ಬಾಂಡಿಂಗ್ ಟೀಮ್ ಯಾವ ಥರ ಇರುತ್ತೆ, ವರ್ಕ್ ಯಾವ ಥರ ಇರುತ್ತೆ, ನಮ್ಮ ಟೀಮ್ ಅವ್ರ ಜೊತೆ ನಾವು ಬ್ಲಾಗ್ಗಳು ಹೆಂಗೆ ಮಾಡ್ತೀವಿ, ಫ್ಯಾಮಿಲಿ ಹೆಂಗಿರುತ್ತೆ, ಪ್ರತಿಯೊಂದು ಇದೊಂದೇ ಬ್ಲಾಗಲ್ಲಿ ತೋರಿಸ್ತೀನಿ. ನೆಕ್ಸ್ಟು ದಾನ ಸೂರಕರ್ಣ, ಬಡವರ ಬಂದು ದೀನ ದಯಾಳು.
ಹಿಂಗೆ ಇರ್ಲಿ ನಿಮ್ಮ ಪ್ರೀತಿ ಅಭಿಮಾನ.
ಆಕ್ಚುಲಿ ಶ್ರೀಕಾಂತ್ ಅಂತ, ಶ್ರೀಕಾಂತ್ ನಾಯಕ್ ಅಂತ. ಆಕ್ಚುಲಿ ನಾವೆಲ್ಲ ಒಂದು ಟೀಮು, ಏನೂ ಇಲ್ಲ ಅಂತಂದಾಗ ಜೊತೆ ಇದ್ದಂಥ ಟೀಮು, ಎಲ್ಲ ಇದ್ಮೇಲೂ ಜೊತೆ ಇರುವಂಥ ಟೀಮ್. ಯಾಕಂತಂದರೆ ಏನೋ ಬಂದಾಗ ಯಾರೋ ಬೆಳೆದ್ರು ಏನೋ ಇದ್ರು ಹೊಟ್ಟೆ ಹುರ್ಕೊಂಡ್ರು ಅಂತ ಈ ಥರ ಇಲ್ಲ. ಏನು ಇಲ್ದೇದಾಗ ಇದ್ದೀವಿ, ಏನು ಇಲ್ದೆದನ್ನ ಪಡೆದಿದ್ದೀವಿ, ಇವಾಗೆಲ್ಲ ಪಡ್ಕೊಂಡ್ಮೇಲೆ ಜೊತೆಗಿದ್ದೀವಿ. ಅದು ನಮ್ಮ ಟೀಮು. ಆ್ಯಂಡ್ ಶ್ರೀಕಾಂತ್, ಕಾರ್ ತಗೊಂಡಿದ್ಯಾ? ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ 1.7 ಮಿಲಿಯನ್ ಫಾಲೋವರ್ಸ್ ಇದ್ದಾರೆ ಸರ್. ಅವರು ಅವ್ರ ಬಗ್ಗೆ ಒಂದೆರಡು ಮಾತು, ನಿಮ್ಮ ಬಗ್ಗೆ ಆ್ಯಂಡ್ ನಿಮ್ಮ ಲೈಫ್ ಜರ್ನಿ ಬಗ್ಗೆ ಮಾತಾಡಲ್ಲ, ಯೋಚನೆ ಮಾಡ್ತಾನ ಅವನು.
ಇವಾಗ
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಎಂತೆಂತ ವಿಡಿಯೋನ ಇಷ್ಟಪಡ್ತೀರಾ, ಈ ವಿಡಿಯೋನ ಇಷ್ಟಪಡಿ.
ಇಷ್ಟಪಡಿ.
ನಮಗೆ ಇದ್ದು ನಮ್ ಜೊತೆಗೆ ಇದ್ದು ಮಾಡ್ತಾವ್ರೆ.
ನನ್ನ ಡೈಲಾಗು ಕರೆಕ್ಟ್ ಆಗಿ ರಿಪೀಟ್ ಮಾಡಿ ಝೂಮ್ ಹಾಕೊಂಡು ಕೇಳಿ.
ಒಳ್ಳೆ ಕೆಲಸ, ನಾಲ್ಕು ಜನ ಮಾಡ್ಲಿ, ಇನ್ನೊಬ್ರಿಗೆ ಹೆಲ್ಪ್ ಮಾಡ್ಲಿ.
ಒಳ್ಳೆ ಕೆಲಸ ಸಪೋರ್ಟ್ ಮಾಡಿ. ಆ್ಯಕ್ಚುಲಿ ಏನು ಗೊತ್ತಾ, ನಮ್ಮ ಟೀಮಲ್ಲಿ ಎಷ್ಟೇ ಫೋನ್ ಮಾಡ್ಬೋದು, ಬಟ್ ನಮ್ಮ ಟೀಮಲ್ಲಿ ಒಂದು ಬಾಂಡಿಂಗ್ ಏನಂತಂದರೆ ನಮ್ಮ ಟೀಮಲ್ಲಿ ಆಗೋದು ನಮ್ಮ ಟೀಮಲ್ಲಿ ಮಾತ್ರ ಇರುತ್ತೆ. ಇನ್ಯಾವನ್ಗೂ ಹೋಗ್ಬಿಟ್ಟು ತಲೆ ಹಿಡಿಯೋದು, ತಲೆ ಹೊಡೆಯೋ ಕೆಲಸಗಳು ಮಾಡಲ್ಲ, ಇನ್ನೊಬ್ರಿಗೆ ಹೋಗ್ಬಿಟ್ಟು ತಂದಿಡೋ ಕೆಲಸಗಳು ಮಾಡಲ್ಲ. ನಮ್ಮ ಟೀಮಲ್ಲಿ ಎಷ್ಟೋ ಜನ ಜಗಳ ಆಡ್ಕೊಂಡಿದ್ದೀವಿ, ಬಟ್ ಆ ಜಗಳ ನಮ್ಮ ಟೀಮಲ್ಲೇ ಇರುತ್ತೆ, ನಾವೇ ಕ್ಯೂರ್ ಮಾಡ್ಕೋತೀವಿ. ಅದಕ್ಕೋಸ್ಕರ ಈ ಟೀಮು ಇನ್ನೂ ಈ ಥರ ಹೋಗಿರೋದು. ಅಂದರೆ ಈ ಟೀಮಲ್ಲಿ ಯಾರೇ ದೊಡ್ಡವರು ಚಿಕ್ಕವರು ಅನ್ನೋ ಥರ ಇಲ್ಲ, ಎಲ್ಲರೂ ಫ್ರೆಂಡ್ಸ್ ಅಷ್ಟೇ. teamkuchiku, ಎಲ್ಲರೂ ಕುಚಿಕು ಆಗಿ ಚೆನ್ನಾಗಿರ್ತೀವಿ.
ಇದೇ ತರ ಇನ್ನೂ ಸಪೋರ್ಟ್ ಮಾಡಿ. ಇವಾಗ ತಾನೇ vlog ಸ್ಟಾರ್ಟ್ ಮಾಡಿದ್ದಾರೆ, ನಾವು ಕೂಡ ಮುಂದೆ ಸ್ಟಾರ್ಟ್ ಮಾಡ್ತೀವಿ. ನಿಮ್ಮ ಪ್ರೀತಿ ಅಭಿಮಾನ ಹಿಂಗೆ ಇರಲಿ. Thank you.
ಏನ
vlog ಅಲ್ಲಿ ಗಿವ್ ಅವೇ ಕೊಡ್ತಾನೆ.
ಈ ನನ್ನ ಮಕ್ಕಳು ಇಷ್ಟು ಬಾಧೆ ಕೊಡ್ತಾವ್ರೆ.
ಇವಾಗ ಏನು ಹೇಳಲ್ಲ, ಏನು ಹೇಳಕ್ ಬಂದಿಲ್ಲ. ಅಂಡ್ ನಾನು ಅಷ್ಟೇ, ನನಗೆ ಈ ಬ್ಲಾಗಲ್ಲಿ ನಾನು ಹೇಳೋದು ಒಂದೇ ಒಂದು, ಪ್ರತಿಯೊಬ್ಬರದ್ದು ಲೈಫ್ ಸ್ಟೋರಿಗಳನ್ನ ನಾವು ಇದು ಮಾಡ್ತೀವಿ. ಗಿವ್ ಅವೇ ಆಗಲಿ, ಯಾರಿಗೋ ಒಬ್ರಿಗೆ ಹೆಲ್ಪ್ ಮಾಡೋದೇ ಆಗಲಿ, ಏನೇ ಒಂದು ಆದ್ರು ಅಂದ್ರೂ ಇನ್ಮೇಲೆ ಯೂಟ್ಯೂಬ್ ಬ್ಲಾಗಲ್ಲಿ ಸ್ಟಾರ್ಟ್ ಮಾಡ್ತೀವಿ. ನಮ್ದು ಆಲ್ಮೋಸ್ಟು ಇನ್ನೊಂದು ಯೂಟ್ಯೂಬ್ ಅಂತ ಇದೆ, ಅದರ 2.5 ಮಿಲಿಯನ್ ಇದ್ದಾರೆ, ಅದು ಶಾರ್ಟ್ ಸಬ್ಸ್ಕ್ರೈಬರು. ಇದು ಹೊಸ ಚಾನಲ್ಲು, ಓಕೆನಾ? dachhudivu vlog ಅಂತ. ಪ್ರತಿಯೊಬ್ಬರ ಲೈಫಲ್ಲಿ ಆಗೋದು ಏನಾಗುತ್ತೆ, ಎತ್ತಾಗುತ್ತೆ, ಎಲ್ಲ ಲೈಫ್ನು ಲೀಡ್ ಮಾಡಿ ನಾವು ಈ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ನಿಮ್ಮ ಸಪೋರ್ಟು ಯಾವಾಗಲೂ ಇರಲಿ. ಏನಾದ್ರು ಮಿಸ್ ಮಾಡಿದ್ದೀನಾ? ಏ, ಇನ್ನೊಬ್ಬರನ್ನೇ ಮಿಸ್ ಮಾಡಿಬಿಟ್ಟಿದ್ವಿ, ಅವರೇ ಮಿಸ್ಟರ್ ಸಂತು ಅವರು. ಇವಾಗ ತಾನೇ ರೀಸೆಂಟಾಗಿ ಇನ್ಸ್ಟಾಗ್ರಾಮಲ್ಲಿ 100K ಆಗಿದೆ, ಯೂಟ್ಯೂಬಲ್ಲಿ 100K subscriber ಆಗಿದ್ದಾರೆ. And all the very best ನಮ್ಮ ಸಂತು ಅವ್ರು. ನಾವು ಇವನ್ನ ಪ್ರೀತಿಯಿಂದ ಅಪ್ಪಾಜಿ ಅಂತ ಹೋಗ್ತೀವಿ. ಅವ್ರದ್ದು ಕಾರ್ ಇಲ್ಲಿ ತೋರಿಸ್ತಿದ್ದೀವಿ, ಕಾರ್ ಮಿಸ್ ಮಾಡ್ಬಿಟ್ಟಿದ್ದೀವಿ. ಇನೋವಾ ಕ್ರಿಸ್ಟಾ ಇದೆ, ಇನ್ನೊಂದು ಯಾವ್ದು ಅಪ್ಪಾಜಿ? ಕ್ರೆಟಾ ಇದೆ, i20, Brezza, ನಾಲ್ಕು ಕಾರ್ ಇದೆ. ಓಲಾ ಬೈಕ್ ಇದೆ, ಓಯಾ ಬೈಕ್, ಓಯಾ ಓಲಾ ಬೈಕ್, ಓಯಾ ಬೈಕ್ ಅಲ್ಲ, ಸಾರಿ. ಈ ಟೀಮ್ ಬಂದ್ಮೇಲೆ i10 ತಗೊಂಡಿದ್ದು.
ಈ ಟೀಮ್ ಬಂದ್ಮೇಲೆ ಅವ್ರು ಮದ್ವೆ ಆಗಿದ್ದು.
ಈ ಟೀಮ್ ಬಂದ್ಮೇಲೆ ಅವ್ರಿಗೆ ಮದುವೆ ಆಗಿದ್ದು.
ನಮ್ಮ ಟೀಮ್ ಇಷ್ಟು ಬೆಳೆಯೋದಕ್ಕೆ ಏನ್ ಕಾರಣ ಅಂದ್ರೆ ಒಗ್ಗಟ್ಟೆ ಕಾರಣ. ಸೊ ನಮ್ಮ ಟೀಮಲ್ಲಿ ಎಲ್ಲರೂ ಹಾರ್ಡ್ ವರ್ಕ್ ಮಾಡಿ ಅವ್ರವ್ರ ಎಫರ್ಟ್, ಓನ್ ಎಫರ್ಟ್ ಇಂದಾನೆ ಅವ್ರ ಕಾರ್ ತಗೊಂಡಿದ್ದಾರೆ. ಇವತ್ತು ಎಲ್ಲರೂ ಅವರೆಲ್ಲರೂ ಕಾಲ್ ಮೇಲೆ ನಿಂತ್ಕೊಂಡಿದ್ದಾರೆ. ಸೊ ಎಲ್ರಿಗೂ ಒಳ್ಳೇದಾಗಲಿ. ನಾವು ಇನ್ನೂ ಮುಂದಕ್ಕೆ ಇನ್ನೂ ಚೆನ್ನಾಗಿರ್ತೀರಿ, ಇನ್ನೂ ಒಗ್ಗಟ್ಟಾಗಿರ್ತೀರಿ. ಸೊ ನಮ್ಮ ಟೀಮ್ ಯಾರೇ ಬಂದ್ರು ಕೂಡ ನಾವು ಪ್ರೀತಿಯಿಂದನೇ ಸ್ವಾಗತಿಸ್ತೀರಿ. Thank you.
ನಮ್ಮೆಲ್ಲರ ಹತ್ರನೂ ಒಂದೊಂದು ಎರಡೆರಡು ಕಾರ್ ಇದೆ, ಬಿಲ್ಡಪ್ ತಗೊಳ್ಳೋಣ ಅಂತ ಈ ಬ್ಲಾಗ್ ಮಾಡ್ತಾ ಇಲ್ಲ. ಪ್ರತಿಯೊಬ್ರು ನೀವು ಹಾರ್ಡ್ ವರ್ಕ್ ಹಾಕಿ ಒಳ್ಳೆ ಫ್ರೆಂಡ್ಸ್ಗಳನ್ನ ಫ್ರೆಂಡ್ ಮಾಡ್ಕೊಳ್ಳಿ, ನಿಮ್ಮ ಲೈಫಲ್ಲಿ ನೀವು ಸಕ್ಸಸ್ ಮಾಡ್ತೀರಾ. ಮತ್ತು ಯಾವುದೇ ಕೆಲಸನ ಅರ್ಧಕ್ಕೆ ಬಿಡೋಕೋಬೇಡಿ, ಆ ಕೆಲಸನ ಕಂಟಿನ್ಯೂ ಆಗಿ ಮಾಡಿ ಅಂತ ತೋರ್ಸೋದಕ್ಕೋಸ್ಕರ ಈ vlog ಮಾಡ್ತಾ ಇರೋದು. ಪ್ರತಿಯೊಬ್ಬರು ಅವ್ರವ್ರ ಹಾರ್ಡ್ ವರ್ಕ್ ಹಾಕಿದ್ರೆ ಪ್ರತಿಯೊಬ್ಬರು ಲೈಫಲ್ಲಿ ಸಕ್ಸಸ್ ಆಗೇ ಆಗ್ತಾರೆ. ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಯಾವ್ಯಾವ ಥರ ಬ್ಲಾಗ್ಗಳು ಬೇಕು ಅಂತ ನೀವು ಕಮೆಂಟ್ಗಳು ಹಾಕಿ, ನೆಕ್ಸ್ಟ್ ಅದೇ ಥರ ಮಾಡ್ತೀನಿ. And thank you, love you all, bye. Bye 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 bye.